ನಿಮ್ಮಲ್ಲಿ ಯಾರೋ ಮುಂಗಿಸ್ಕೊಂಡಿದ್ದಾರೆ ಅಂತ ಪಕ್ಷದಲ್ಲಿ ಒಗ್ಗಟ್ಟಾಗಿದ್ದೀವಿ ಅಡಿ ಎಲ್ಲರೂ ಒಂದ ನಿಮ್ಮಲ್ಲಿ ಯಾರೋ ಮುಗಿಸ್ಕೊಂಡಿದ್ದಾರೆ ಅಂತ ಪಕ್ಷದಲ್ಲಿ ಒಗ್ಗಟ್ಟಾಗಿದ್ದೀವಿ ಅಡಿ ಎಲ್ರು ಒಂದ ಆನಂದ ರೆಡ್ಡಿ ಅವರ ಜೊತೆಯಲ್ಲಿ ಅವರಾಗ್ಬೋದು ಆನಂದ ರೆಡ್ಡಿ ಅವರಾಗ್ಬೋದು ಶ್ರೀನಿವಾಸ ರೆಡ್ಡಿ ಅವರಾಗ್ಬೋದು ಸಾಮೇಗೌರಾಗ್ಬೋದು ಅಧ್ಯಕ್ಷರಾಗ್ಬೋದು ಬಿಟ್ಟಿ ಭಾಗ್ಯಗಳಿಂದಾನೆ ಅವ್ರಿಗೆ ಇದು ಬಿದ್ದಿದ್ದಾರು ಓಟ್ ಬಿದ್ದಿದ್ದು ಆ ಬಿಟ್ಟಿ ಇನ್ನೂರೈವತ್ತು ಓಟಿಂದ ಐದು ಸಾವಿರ ಓಟ್ ಒಳಗೆ ಸುಮಾರು ಐವತ್ತು ಶಾಸಕರು ಎದ್ದಿದ್ದಾರೆ ಅನುಷ್ಠಾನದಲ್ಲಿ ಇದ್ದಿದ್ರೆ ಒಂದು ಪಂಚಾಯಿತಿಗೆ ಒಂದೊಂದು ಹಾಸ್ಪಿಟಲ್ ಬರ್ತಾ ಇತ್ತು ಅಂತ ಹೇಳಿದ್ರು ಸರ್ಕಾರದ ಬಾಕ್ಸಕ್ಕೆ ಒಂದು ರೂಪಾಯಿ ದುಡ್ಡಿಲ್ಲದೆ ಇಲ್ಲದೆ ಸಂಬಳ ಕೊಡಕ್ಕೂ ಇಲ್ಲದೆ ಮಾಡಿದ್ದಾರೆ ನಮ್ಮ ಪಕ್ಷದ ಅಧ್ಯಕ್ಷರಾದಂತ ನಾಗರಾಜ್ ಅವರೇ ಕಾರ್ಯದರ್ಶಿಗಳಾದಂಥ ಲಖುಪತ್ ರೆಡ್ಡಿ ಅವರೇ ನಮ್ಮ ಇದು ಯಾದವ್ ಸಂಘದ ಅಧ್ಯಕ್ಷರಾದ ಶಂಕರಪ್ಪನವರೇ ಅಭಾಕರ್ ಅವರೇ ನಮ್ಮ ಲಕ್ಷ್ಮೀನಾರಾಯಣ ಅವರೇ ನಮ್ಮ ಸೂರ್ಕುಂಟೆ ರಾಜಣ್ಣವ್ರೆ ಮಂಜು ಅವರೇ ಹರೀಶ್ ಅವರೇ ಈ ದಿನ ನಾವು ಈ ಪತ್ರಿಕಾಗೋಷ್ಠಿ ಕರೆದು ನಿನ್ನೆ ಎಲ್ಲ ಮಾತಾಡ್ಕೊಂಡ್ವಿ ನಿನ್ನೆ ಎಲ್ಲ ನಾಮಿನೇಷನ್ಗೂ ಹೋಗಿದ್ವಿ ಎಲ್ಲರೂ ಒಟ್ಟಿಗೆನೆ ನಮ್ಮ ಪಕ್ಷದಲ್ಲಿ ಯಾವುದೇ ಆಗಲಿ ಒಂದು ಅವ್ರು ಯಾರೋ ಹೇಳ್ತಾ ಇದ್ದಾರೆ ಆಗಲೇ ಅಷ್ಟೇ ನಮ್ಮ ಪಕ್ಷದಲ್ಲಿ ಸ್ವಲ್ಪ ತಿರುಕಿದೆ ನಿಮ್ಮಲ್ಲಿ ಯಾರೋ ಮುಗಿಸ್ಕೊಂಡಿದ್ದಾರೆ ಅಂತ ಪಕ್ಷದಲ್ಲಿ ಒಗ್ಗಟ್ಟಾಗಿದ್ದೀವಿ ಅಡು ಎಲ್ಲರೂ ಒಂದಾಗಿ ಹೋಗಿದ್ದೀವಿ ನೀವು ನಿನ್ನೆ ಕೂಡ ಒಂದು ಆಮಿನೇಷನ್ ಹಾಕ್ಬೇಕಾದ್ರೆ ಆನಂದ್ ಅವರ ಜೊತೆಯಲ್ಲಿ ಆಗ್ಬೋದು ಆನಂದ್ ರೆಡ್ಡಿ ಅವರಾಗ್ಬೋದು ಶ್ರೀನಿವಾಸ್ ರೆಡ್ಡಿ ಅವರಾಗ್ಬೋದು ಸಾಮೇಗೌರಾಗ್ಬೋದು ಅಧ್ಯಕ್ಷರಾಗ್ಬೋದು ವೆಂಕಟಮ್ ಆಗ್ಬೋದು ನಮ್ಮ ಶಂಕರಪ್ಪನವರಾಗ್ಬೋದು ರಕ್ಪತ್ ರೆಡ್ಡಿ ಅವರಾಗ್ಬೋದು ನಾವಾಗ್ಬೋದು ಸುಮಾರು ಮುಖಂಡರು ಇಡೀ ನಮ್ಮ ತಾಲೂಕಲ್ಲಿರೋ ಎಲ್ಲ ಸ್ಟೇಡಿಯಸ್ ಡಿ ಎಸ್ ಮುಖಂಡರು ಒಟ್ಟಿಗೆ ಹೋಗಿ ನಾವು ನಿನ್ನೆ ನಾಮಿನೇಷನ್ ಹಾಕಿ ಬಂದಿದ್ದೀವಿ ಇನ್ನೂ ಒಂದು ಒಳ್ಳೆ ಅವಕಾಶ ಸಿಕ್ಕಿರೋದು ಕೋಲಾರ ತಾಲೂಕು ಶ್ರೀನಿವಾಸಪುರ ತಾಲೂಕು ಮುಳಬಾಗಲ್ ತಾಲೂಕಿಂದ ನಮ್ಮ ಎಲ್ಲ ಲಕ್ಷ್ಮೀಪ್ರಿಯ ಅವರಿಗೆ ನಮ್ಮ ತಾಲೂಕು ಅವರಿಗೆ ಒಂದು ಇದು ಕೊಟ್ಟಿದ್ದಾರೆ ಹಾಗಾಗಿ ಮೂರು ನಾವು ಕೆಲ್ಸ್ಕೊಳ್ಳೋ ಅಂತ ಅವಶ್ಯ ಇದೆ ನಿನ್ನೆ ಹೆಂಗೋ ಕೋಲಾರಲ್ಲಿ ಆಗ್ಲೇ ಹೋಗಿ ಒಂದಷ್ಟು ಕ್ಯಾನ್ವಾಸ್ ಮಾಡ್ಕೊಂಡ್ ಬಂದಿದೆ ಅವ್ರ ಬಗ್ಗೆ ಕೂಡ ಇದನ್ನ ಹೇಳ್ತಾ ಇದೀವಿ ಈ ಆಗ್ಲೇ ಒಬ್ಬರ ಹೇಳ್ತಾ ಇದ್ರು ಹಣ ಹಣ ಬಂದ ತಕ್ಷಣ ಹೋಯ್ತು ಎಲ್ಲ ಹೌದು ನಿಜಾನೇ ಮೊನ್ನೆ ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಬಿಟ್ಟಿ ಬಾಗಿಗಳಿಂದಾನೇ ಅವ್ರಿಗೆ ಇದು ಬಿದ್ದಿದವಾ ರೋಟ್ ಬಿದ್ದಿದ್ದು ಆ ಬಿಟ್ಟಿ ಬಾಗಿಗಳ್ ಇಲ್ಲ ಅಂದಿದ್ರೆ ಏನಾಗ್ತಾ ಇತ್ತು ಇವತ್ತು ಬಿಟ್ಟಿ ಬಾಗಿಗಳ ಹುಟ್ಟಿದ್ದಕ್ಕೆ ಇನ್ನೂರೈವತ್ತು ಓಟಿಂದ ಐದು ಸಾವಿರ ಓಟ್ ಒಳಗೆ ಸುಮಾರು ಐವತ್ತು ಶಾಸಕರು ಎದ್ದಿದ್ದಾರೆ ಆಕೆಯವರು ಇದು ಇದೆಲ್ಲ ಬಿಟ್ಟಿ ಭಾಗ್ಯಗಳ ಭಾಗ್ಯನೇ ಅವ್ರಿಗಾಗಿರೋದು ಬಿಟ್ಟಿ ಭಾಗ್ಯ ಆದ್ಮೇಲೆ ಏನಾಯ್ತು ಇವಾಗ ಅದೇ ನಮ್ಮ ಕುಮಾರಣ್ಣ ಅವ್ರ ಪಂಚರತ್ನ ಕಾರ್ಯಕ್ರಮ ಇವತ್ತು ಅನು ಅನುಷ್ಠಾನದಲ್ಲಿ ಇದ್ದಿದ್ರೆ ಒಂದು ಪಂಚಾಯತಿಗೆ ಒಂದೊಂದು ಹಾಸ್ಪಿಟಲ್ ಬರ್ತಾ ಇತ್ತು ಅಂತ ಹೇಳಿದ್ರು ಒಂದೊಂದು ಪಂಚಾಯಿತಿ ಹೆಡ್ ಕ್ವಾರ್ಟರ್ ಒಂದೊಂದು ಹಾಸ್ಪಿಟ್ಲ್ ಒಂದು ಒಳ್ಳೆ ಇನ್ಸ್ಟಿಟ್ಯೂಷನ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅಡ್ಮಿನಿಸ್ಟೂಷನ್ ಆಗಬೇಕಾಗಿತ್ತು ಇಂತಹ ಒಳ್ಳೆ ಕಾರ್ಯಗಳೆಲ್ಲ ಬಿಟ್ಟು ಸರ್ಕಾರದ ಬೊಕ್ಸಕ್ಕೆ ಒಂದು ರೂಪಾಯಿ ದುಡ್ಡು ಸಂಬಳ ಕೊಡೋಕ್ಕೂ ಇಲ್ಲದೆ ಮಾಡಿದ್ದಾರೆ ಇದರ ಪ್ರತಿಫಲ ಈ ನಮ್ಮ ಇಂಟ್ಯ ಎಲೆಕ್ಷನ್ ಅಲ್ಲೂ ತೋರಿಸ್ತಾರೆ ಅಣ್ಣ ಮುಂದೆ ಬರ್ತಾರಂತ ತಾಲೂಕ್ ಸಂಸ್ತಿ ಜೆಡಿ ಪಿ ಎಲೆಕ್ಷನ್ ತೋರಿಸ್ಕೊಡ್ತಾರೆ ಈ ದಿನ ಹೇಳ್ತಾ ಇದೀವಿ ನಮ್ಮ ತಾಲೂಕಲ್ಲಿ ನಮ್ಮ ಪಕ್ಷದವರೆಲ್ಲ ಒಗ್ಗಟ್ಟಾಗಿದ್ದೀವಿ ನಾಳೆ ಬೆಳಿಗ್ಗೆ ನಮ್ಮ ಎಲ್ಲ ಮುಖಂಡರು ಸೇರಿ ನಮ್ಮ ಕಡೇನಹಳ್ಳಿಯ ನಾಗರಾಜನವ್ರಾಗ್ಬೋದು ಶಾಮಗೌರನಾಗ್ಬೋದು ಅಲ್ಲ ನಮ್ಮ ಓವರ್ನು ಮೂವರ್ನೂ ಎಲ್ಸ್ಕೊಂಬರೋಕೆ ಹಗಲು ಇರಲು ನಾವೀಗ ಗೆದ್ದಿದ್ದೀವಿ ಅಂತ ಬೀರದೆ ಇಪ್ಪತ್ತೈದನೇ ತಾರೀಕು ನಿದ್ದೆ ಮಾಡದೆ ನಾಳೆ ಕೆಲಸ ಮಾಡಿ ನಾವು ಬರಬೇಕು ಅಂತ ಎಲ್ಲ ಮುಖಂಡರಲ್ಲೂ ಮನವಿ ಮಾಡ್ತಾ ಇದ್ದೀವಿ ಸಮೃದ್ಧಿ ಮಂಜುನಾಥ್ ಅವರ ನಮ್ಮ ಎಮ್ ಎಲ್ ಎ ಇದೆ ಆ ಊಟದ ಬಗ್ಗೆ ನಾಳೆ ಹನ್ನೊಂದು ಗಂಟೆಗೆ ಎಲ್ಲ ನಮ್ಮ ಮುಖಂಡರು ನಮ್ಮ ಎಲ್ಲ ಡೈರಿ ಅಧ್ಯಕ್ಷರು ಬರಬೇಕು ಅಲ್ಲಿ ಬಂದು ಅವ್ರಿಗೆಲ್ಲ ಹನ್ನೊಂದು ಗಂಟೆಗೆ ಬಂದು ಆಶೀರ್ವಾದ ಮಾಡಿ ಅವ್ರಿಗೆಲ್ಲ ಒಳ್ಳೆ ಇದ್ ಮಾಡಿ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡಿ